ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಸಾಕಷ್ಟು ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವಾರು ಸ್ಟಾಕ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಹಾಗೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳುವಂತ ಸ್ಟಾಕ್ಗಳು ಕೂಡ ಇದರಲ್ಲಿ ಇರಬಹುದು. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಾ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ನಾನೂರ ಐವತ್ನಾಲ್ಕು ಪಾಯಿಂಟ್ಸ್ ಅಥವಾ zero point six three percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು. ನಿನ್ನೆ ಲಾಸ್ಟ್ ಒನ್ ಅವರ್ ಅಲ್ಲಿ ದಿಢೀರ್ ಅಂತ ಡೌನ್ ಆಗಿತ್ತು. ಸೊ ಇವತ್ತು ಓಪನಿಂಗ್ ಅಪ್ ಇತ್ತು, ಅದರ ನಂತರ ಸ್ವಲ್ಪ ಡೌನ್ ಆಯ್ತು. ಅಗೇನ್ ಒಳ್ಳೆ ರಿಕವರಿಯನ್ನ ಮಾಡಿ overall zero point six three percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಒನ್ ಫಿಫ್ಟಿ ಸೆವೆನ್ ಪಾಯಿಂಟ್ಸ್ ಅಥವಾ zero point seven two percent positive performance ಕಂಡು ಬಂದಿದೆ. ಸೇಮ್ ಅದೇ ರೀತಿಯ ಚಾರ್ಟ್ ಇಲ್ಲೂ ಕೂಡ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ನಿನ್ನೆ ಡೌನ್ ಫಾಲ್ ನ ನಂತರ. ಸೊ ಇದೇ ಕಾರಣಕ್ಕೆ ನಾನು ಯಾವಾಗಲೂ ಹೇಳೋದು, ನಾವು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದಾಗ ಬೆನಿಫಿಟ್ ಜಾಸ್ತಿ ಅಂತ. ಯಾಕೆಂದ್ರೆ ಒಂದಿನ ಡೌನ್ ಆಗುತ್ತೆ, ಇನ್ನೊಂದಿನ ಅಪ್ ಆಗುತ್ತೆ, ಇದು ನಡೀತಾ ಇರುತ್ತೆ ಈ ಹಾವು ಏಣಿ ಆಟ. ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಆ ಎಲ್ಲ ಹರ್ಡಲ್ಸ್ ಗಳ ನಂತರ ಕೂಡ ನಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಹಾಗೆ ನಾವು ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಓವರ್ವ್ಯೂ ಮಾಡೋದಾದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು zero point two nine percent down fall ಕಂಡು ಬಂದಿದೆ. ಆಟೋ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಒಂದೂವರೆ ಪರ್ಸೆಂಟ್ ಅಪ್ ಆಗಿದೆ auto industry sorry index. Financial services ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಇವತ್ತು. ಎಫ್ ಎಂ ಸಿ ಜಿ ಸ್ವಲ್ಪ ಡೌನ್ ಆಗಿದೆ. ಬಟ್ I T ನೋಡಬಹುದು, two point nine two percent. Man of the match I T sector ಗೆ ಕೊಡಬಹುದು. ಆಲ್ಮೋಸ್ಟ್ ಮೂರು ಪರ್ಸೆಂಟ್ ಹತ್ತತ್ರ ರ್ಯಾಲಿ I T sector ಅಲ್ಲಿ ಇವತ್ತು ಕಂಡು ಬಂದಿದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನಿಫ್ಟಿ ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ಗಳು ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದಾವೆ, ಪ್ರೈವೇಟ್ ಬ್ಯಾಂಕ್ಗಳು ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದಾವೆ. ಸ್ವಲ್ಪ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಪ್ರೆಷರ್ ಕಂಡು ಬಂತು. ಹಾಗೆ ಎಫ್ ಎಂ ಸಿ ನಲ್ಲಿ ಇನ್ನೆಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಯಿಲ್ ಅಂಡ್ ಗ್ಯಾಸ್ ನೋಡಬಹುದು, ಎರಡೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಇದೆ. ಸೊ ನೆಕ್ಸ್ಟ್ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಬರೋದಾದ್ರೆ, ವಿ ಬಿ ಎಲ್ ನಿನ್ನೆ ತಾನೇ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಇವತ್ತು ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅನ್ನುವಂತ ಕುತೂಹಲ ಇತ್ತು. ಯಾಕಂದ್ರೆ ಈಗಾಗಲೇ ನಿನ್ನೆನೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿತ್ತು, ಯಾಕಂದ್ರೆ ಡ್ಯೂರಿಂಗ್ the market result ಬಂದಿದ್ರಿಂದ. ಸ್ಟಿಲ್ ಇವತ್ತು ಕೂಡ ಅಬ್ಸರ್ವೇಷನ್ ಇತ್ತು. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂತು, ಮೂರು ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ Prince pipes ಅಂಡ್ ಫಿಟ್ಟಿಂಗ್ಸ್ ನಿನ್ನೆ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ಇವತ್ತು ನೋಡಬಹುದು, ಆರೂವರೆ ಪರ್ಸೆಂಟ್ ಡೌನ್ ಫಾಲ್. ಕಾರಣ ಕಂಪನಿಯ ನಂಬರ್ಸ್ ಡೌನ್ ಇದೆ. ರೆವಿನ್ಯೂ ನಲ್ಲಿ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಡೌನ್ ಫಾಲ್ ಇದೆ. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಪರವಾಗಿಲ್ಲ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಬಟ್ ರೆವಿನ್ಯೂ ನಲ್ಲಿ ಡೌನ್ ಫಾಲ್ ಇದೆ. ಸೊ ಅದಕ್ಕೆ ಮಾರ್ಕೆಟ್ ಸ್ವಲ್ಪ ಥಮ್ಸ್ ಡೌನ್ ಮಾಡಿದೆ ಅಂತ ಹೇಳ್ಬೋದು ಇದರ ನಂಬರ್ಸ್. ಒಂದು small cap company, small cap ಕಂಪನಿಗಳಲ್ಲಿ performance ಹೀಗೆ ಇರುತ್ತೆ. ಕನ್ಸಿಸ್ಟೆಂಟ್ ಆಗಿ ನಾವು ಬಿಸ್ನೆಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಪೈಪ್ಸ್ ಅಂಡ್ ಫಿಟ್ಟಿಂಗ್ಸ್ ಅಲ್ಲಿ ಅಸ್ಟ್ರಲ್ ಜೊತೆ ಕಂಪೀಟ್ ಮಾಡುವಂತ ಕಂಪನಿ, ಬಟ್ ಇದು ಅಸ್ಟ್ರಲ್ಗೆ ಕಂಪೇರ್ ಮಾಡಿದ್ರೆ ತುಂಬಾ ಸಣ್ಣ ಕಂಪನಿ. ನೋಡಬಹುದು, ಏಳು ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. In case five years performance ಅನ್ನ ನೀವು ನೋಡಿದ್ರೆ ನೋಡಬಹುದು, three forty four percent returns ಕೊಟ್ಟಿದೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಹೈ ಏನಿದೆ ಎಂಟುನೂರ ಐವತ್ತರ ಮೇಲೆ, ಅದನ್ನ ಇನ್ನೂ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ ಸ್ಟಾಕ್. ಒಳ್ಳೆ ಕಂಪನಿ, ಅದರಲ್ಲಿ ಡೌಟ್ ಇಲ್ಲ. ಸದ್ಯದ ಮಟ್ಟಿಗೆ ಸ್ಟ್ರಗಲ್ ಮಾಡ್ತಿದೆ. ನೆಕ್ಸ್ಟ್ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನಿನ್ನೆ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇವತ್ತು ಆರೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಕಾರಣ Paytm. So Paytm ಅಲ್ಲಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಹಾಗೆ ಪೇಟಿಎಂಗೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ರೂಮರ್ ಹರಿದಾಡಿತ್ತು. ಆ ರೂಮರ್ ಏನಂತಂದ್ರೆ ನೋಡಬಹುದು, Jio Financial shares soar fifteen percent amid reports of Paytm wallet acquisition bid. Paytm wallet acquisition ಮಾಡ್ತಾ ಇದೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅನ್ನುವಂತ ಒಂದು ಸುದ್ದಿ ಬಂದಿತ್ತು. ಅದಕ್ಕೆ ಇವತ್ತು ಕಂಪನಿ ಕ್ಲಾರಿಫೈ ಮಾಡಿದೆ, ಆ ರೀತಿಯ ಯಾವುದೇ ಟಾಕ್ಸ್ ನಡೀತಿಲ್ಲ ಅಂತ. ಸೊ ಹಾಗಾಗಿ ಇವತ್ತು ಸ್ವಲ್ಪ ರಿವರ್ಸ್ ರಿಯಾಕ್ಷನ್ ಕೂಡ ಕಂಡು ಬಂದಿದೆ, ಆರೂವರೆ ಪರ್ಸೆಂಟ್ ಡೌನ್. ಹಾಗೆ ಪೇಟಿಎಂ ಅಲ್ಲಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ವಿಜಯ್ ಶೇಖರ್ ಶರ್ಮಾ ಅವರು ಆರ್ ಬಿ ಐ ಗವರ್ನರ್ ಅನ್ನ ಮೀಟ್ ಮಾಡಿದ್ದಾರೆ ಅನ್ನುವಂತ ಒಂದು ಸುದ್ದಿ ಬಂದಿದೆ. ಸೊ ಇವರು ಗವರ್ನರ್ ನ ಮೀಟ್ ಮಾಡಿದ್ರೆ ಏನಾದ್ರು ಸೊಲ್ಯೂಷನ್ ತಗೊಂಡೆ ಆಚೆ ಬರ್ಬೋದು ಅನ್ನೋ ಹೋಪ್ಸ್ ಮೇಲೆ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಅಷ್ಟೇ. ಸೊ ಖಂಡಿತ ಇದರಲ್ಲಿ ಈಗ price band upper band ten percent ಇದೆ. In case ten percent circuit ಅಲ್ಲಿ ಮೂವ್ ಆದ್ರೂ ಕೂಡ ಇಗ್ನೋರ್ ಮಾಡೋದು ಬೆಟರ್ ಈ ಕಂಪನಿಯನ್ನ ಸದ್ಯದ ಮಟ್ಟಿಗೆ. ಯಾಕಂದ್ರೆ ಗೊತ್ತಿಲ್ಲ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ. ಸದ್ಯದ ಮಟ್ಟಿಗೆ ತುಂಬಾನೇ ಸ್ಟ್ರಗಲ್ ಫೇಸ್ ಗೆ ಹೋಗ್ತಾ ಇದೆ. ಸೊ ನೋಡೋಣ ಯಾವ ರೀತಿ ಕಮ್ ಬ್ಯಾಕ್ ಮಾಡುತ್ತೆ ಅಂತ. ನೆಕ್ಸ್ಟ್ ಅಶೋಕ್ ಲೇಲ್ಯಾಂಡ್ ನಿನ್ನೆ ಕಂಪನಿಯ ರಿಸಲ್ಟ್ ಅನ್ನು ಕೂಡ ಈಗಾಗಲೇ ನಾವು ಕವರ್ ಮಾಡಿದ್ವಿ. ಓಕೆ, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಇಯರ್ ಆನ್ ಇಯರ್ ಒಳ್ಳೆ performance, quarter on quarter slight difference ಇತ್ತು. ಬಟ್ ಸ್ಟಿಲ್ ಓಪನಿಂಗ್ ತುಂಬಾ ಚೆನ್ನಾಗಿತ್ತು, ಅಪ್ಪಲ್ ಆಯ್ತು. ಅದರ ನಂತರ ಸ್ವಲ್ಪ ಡೌನ್ ಆಯ್ತು, ನೆಗೆಟಿವ್ ಕೂಡ ಹೋಯ್ತು. ಆಮೇಲೆ ಕೊನೆಯಲ್ಲಿ ರಿಕವರಿಯನ್ನು ಮಾಡಿ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರು ಸ್ಟಡಿ ಮಾಡಬಹುದು ಅಶೋಕ್ ಲೇಲ್ಯಾಂಡ್ ಅನ್ನು ಕೂಡ. Next L I C. L I C ಕೂಡ ಸುದ್ದಿಯಲ್ಲಿತ್ತು, ನಿಮಗೆ ಗೊತ್ತಿದೆ. ನಿನ್ನೆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಕೂಡ, ಒಂದು ಇಂಡೆಕ್ಸ್ ಪ್ಲಾನ್ ಅನ್ನ ಅನೌನ್ಸ್ ಮಾಡ್ತಿದೆ, ಲಾಂಚ್ ಮಾಡ್ತಾ ಇದೆ ಇವತ್ತು ಅಂತ. ಸೊ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಜೊತೆಗೆ ಮೊಟ್ಟ ಮೊದಲನೇ ಸಲ ಸಾವಿರದ ಮೇಲೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಸಾವಿರ ರೂಪಾಯಿ ಮೇಲೆ ಹೋಗಿತ್ತು ಸ್ಟಾಕ್, ಹೋಗಿಲ್ಲ ಅಂತ ಏನಲ್ಲ, ಬಟ್ ಕ್ಲೋಸಿಂಗ್ ತ್ರೀ ಡಿಜಿಟಲ್ ಆಗಿತ್ತು. ಇವತ್ತು ಸಾವಿರದ ಮೇಲೆ ಕ್ಲೋಸಿಂಗ್ ಅನ್ನು ಕೂಡ ಕೊಟ್ಟಿದೆ. For the first time I P O price ಗಿಂತ ಮೇಲೆ ಬಂದು ಲಾಭವನ್ನು ಕೊಟ್ಟಿದೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದವರಿಗೆ. ಯಾರಾದ್ರೂ I P ದಿಂದ ಇಲ್ಲಿವರೆಗೂ ಹೋಲ್ಡ್ ಮಾಡಿರೋರಿದ್ರೆ ಇವತ್ತು ಖಂಡಿತ ಖುಷಿಯಾಗಿರ್ತಾರೆ ನಿನ್ನೆ ಇವತ್ತು ಈ ಸ್ಟಾಕ್ ಪರ್ಫಾರ್ಮೆನ್ಸ್ಗೆ. ಸೊ ಅಂತವ್ರು ಯಾರಾದ್ರೂ ಇದ್ರೆ I P ದಿಂದ ಹೋಲ್ಡ್ ಮಾಡಿರೋ ಅಂತವ್ರು ಒಂದು ಕಮೆಂಟ್ ಮಾಡಿ ತಿಳಿಸಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಸೊ ನಾನು ಸಹ ತಿಳ್ಕೊಳ್ತೀನಿ. ಖಂಡಿತ ನೀವು ತುಂಬಾ ತಾಳ್ಮೆಯಿಂದ ಕಾದಿದ್ದೀರಿ, ಅದಕ್ಕೆ ನಿಮ್ಗೆ ಪ್ರತಿಫಲ ಇವತ್ತು ಸಿಕ್ಕಿದೆ ಅಂದ್ಕೊಳ್ತೀನಿ. ಸೊ ಒಳ್ಳೆ ಕಂಪನಿಗಳಲ್ಲಿ ಸಮಯ ಕೊಟ್ರೆ ನಾವು ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದಕ್ಕೆ best example L I C ಅಂತ ಹೇಳ್ಬೋದು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಿಸ್ಟ್ ಆದ್ಮೇಲೆ ಸೊ ನೋಡ್ಬೋದು ಡೌನೇ ಹೋಗ್ತಾ ಇತ್ತು ಸ್ಟಾಕ್. ಅದರ ನಂತರ ಈಗ ಕಮ್ ಬ್ಯಾಕ್ ಮಾಡಿ ಪಾಸಿಟಿವ್ ಬಂದಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇನ್ ಕೇಸ್ ಯಾರಾದ್ರೂ ಡೌನ್ ಆದಾಗ ಬೈ ಮಾಡಿದ್ರೆ ಸೊ ಅವ್ರಿಗೆ ಇನ್ನೂ ಜಾಸ್ತಿ ಲಾಭ ಆಗಿರುತ್ತೆ. Next B S E limited ಕಂಪನಿಯ ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿತ್ತು. ನಿನ್ನೆ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿತ್ತು ರಿಸಲ್ಟ್ ಬಂದ ಮೇಲೂ ಕೂಡ. ಇವತ್ತು ಮೂರುವರೆ ಪರ್ಸೆಂಟ್ ಡೌನ್ ಆಗಿದೆ. So as usual profit book ಮಾಡಿರ್ತಾರೆ ಶಾರ್ಟ್ ಟರ್ಮರ್ಸ್. ಸೊ ಅದಕ್ಕಾಗಿ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. As a long term investors just hold ಮಾಡಬೇಕು ಅಷ್ಟೇ. ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿ ಇವತ್ತು B L S E services ನ ಲಿಸ್ಟಿಂಗ್ ಇತ್ತು. ಸೊ ಲಿಸ್ಟಿಂಗ್ ನೋಡಬಹುದು, ಭರ್ಜರಿ ಲಿಸ್ಟಿಂಗ್ ಆಯ್ತು. Around one twenty six percent ಲಾಭವನ್ನ ಲಿಸ್ಟಿಂಗ್ ಡೇ ದಿನನೇ ಕೊಡ್ತು ಲಿಸ್ಟಿಂಗ್ ಟೈಮ್ಗೆ. ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ನೋಡಬಹುದು ಒನ್ ಸೆವೆಂಟಿ ಒನ್ ಪರ್ಸೆಂಟ್ ಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಭರ್ಜರಿ ಲಾಭ ಈ ಕಂಪನಿಯಲ್ಲಿ ಆಗಿದೆ. ಯಾರಿಗೆಲ್ಲ ಅಲಾಟ್ ಆಗಿತ್ತು ಅವ್ರಿಗೆಲ್ಲ ಲಾಟ್ರಿ ಖಂಡಿತ ಹೊಡೆದಿದೆ ಇವತ್ತೇನು. ಆಲ್ಮೋಸ್ಟ್ ಟ್ರಿಪಲ್ ಆಗಿದೆ ಅವರ ಇನ್ವೆಸ್ಟ್ಮೆಂಟ್. ಸೊ ಎಲ್ರಿಗೂ ಕಂಗ್ರಾಚುಲೇಷನ್ಸ್ ಯಾರಿಗೆಲ್ಲ ಅಲಾಟ್ ಆಗಿತ್ತು ಅವರಿಗೆ. ನನಗಂತೂ ಅಲಾಟ್ ಆಗ್ಲಿಲ್ಲ, ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಇದು ನಡೀತಾ ಇರುತ್ತೆ ಮಾರ್ಕೆಟ್ ಅಲ್ಲಿ, ನಾವು ಮುಂದುವರಿತಾ ಇರಬೇಕು ಅಷ್ಟೇ. ನೆಕ್ಸ್ಟ್ ಅಜ್ಮೇರಾ ರಿಯಾಲ್ಟಿ ಇವತ್ತು ನೋಡಬಹುದು ಇಪ್ಪತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಕೊನೆಯಲ್ಲಿ. ಕಾರಣ ಕಂಪನಿಯ ರಿಸಲ್ಟ್. ಸೊ ರಿಸಲ್ಟ್ ಅಲ್ಲಿ ಟ್ರಿಪಲ್ ಆಗಿದೆ, ಕಂಪನಿಯ ರೆವಿನ್ಯೂ ಕೂಡ ಆಲ್ಮೋಸ್ಟ್ ಟ್ರಿಪಲ್ ಆಗಿದೆ, ನೆಟ್ ಪ್ರಾಫಿಟ್ ಕೂಡ ಟ್ರಿಪಲ್ ಆಗಿದೆ. ಸೊ ಆ ಕಾರಣಕ್ಕಾಗಿ ಸ್ಟಾಕ್ ಅಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ.
ಇಪ್ಪತ್ತು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ Ajmera realty. Next P N C infra. P N C ಇನ್ಫ್ರಾದ result ಕೂಡ ಇವತ್ತು ಬಂದಿದೆ during the market. So result ನಂತರ ಅಂತ ದೊಡ್ಡ ಮಟ್ಟದ ರಿಯಾಕ್ಷನ್ ಏನ್ ಕಂಡು ಬಂದಿಲ್ಲ. ಹಂಗ್ ನೋಡಿದ್ರೆ ಸ್ವಲ್ಪ ಡೌನ್ ಆಗಿದೆ, ಬಟ್ ರಿಸಲ್ಟ್ ಚೆನ್ನಾಗಿದೆ. ಸೊ ರಿಸಲ್ಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇವನ್ ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗಿದೆ, ನೆಟ್ ಪ್ರಾಫಿಟ್ ಅಪ್ ಆಗಿದೆ. ಸೊ ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಈ ಕಂಪನಿಯಲ್ಲೂ ಕೂಡ. Next T T K Prestige. So ಇದರ ರಿಸಲ್ಟ್ ಕೂಡ ಇವತ್ತು ಡ್ಯೂರಿಂಗ್ the market announce ಆಗಿದೆ. ಸೊ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ನೋಡಬಹುದು ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ. ಸೊ ಇಲ್ಲೂ ಕೂಡ ಅಷ್ಟೇ result okay, not a problem, ಚೆನ್ನಾಗಿದೆ. ಸೊ ಅಂತ ಬಿಗ್ ಡಿಫರೆನ್ಸ್ ಏನಾಗಿಲ್ಲ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ನೆಕ್ಸ್ಟ್ ಆಯಿಲ್ ಇಂಡಿಯಾ. ಆಯಿಲ್ ಇಂಡಿಯಾದಲ್ಲಿ ನೋಡಬಹುದು ಇವತ್ತು ಹತ್ತತ್ರ ಐದು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಮಧ್ಯಾಹ್ನ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಅದರ ನಂತರ ಸ್ವಲ್ಪ ಡೌನ್ ಆಗಿದೆ. ಇದಕ್ಕೆ ಕಾರಣ ಕಂಪನಿಗೆ ಲಿಬಿಯಾದಲ್ಲಿ ಡ್ರಿಲ್ಲಿಂಗ್ ರೀಸ್ಟಾರ್ಟ್ ಮಾಡುವಂತ ಪರ್ಮಿಷನ್ ಸಿಗ್ತಾ ಇದೆ ಅನ್ನುವಂತ ರಿಪೋರ್ಟ್ ಬಂದಿದೆ. ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ, ಇನ್ನು ಕನ್ಫರ್ಮ್ ನ್ಯೂಸ್ ಅಲ್ಲ. ಹಾಗಾಗಿ ಈ ಸ್ಟಾಕ್ ಅಲ್ಲಿ ಇವತ್ತು ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಸೊ ನೋಡೋಣ ಇದು ನ್ಯೂಸ್ ನಿಜ ಆಗುತ್ತಾ ಇಲ್ವಾ ಅಂತ. ಇನ್ ಕೇಸ್ ನಿಜ ಆಗಿಲ್ಲ ಅಂತಂದ್ರೆ ಅಬ್ವಿಯಸ್ಲಿ ಸ್ವಲ್ಪ ಡೌನ್ ಕೂಡ ಆಗಬಹುದು. ಸೊ ಆಸ್ ಆಫ್ now ಈ ನ್ಯೂಸ್ ನ ಕಾರಣಕ್ಕೆ ಇವತ್ತು ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. Next I O L C P ಇವತ್ತು ಒನ್ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಅದೇನಂತಂದ್ರೆ ಯುರೋಪಿಯನ್ ಮಾರ್ಕೆಟ್ ಅಲ್ಲಿ ಈ ಕಂಪನಿಯ ಒಂದು ಪ್ರಾಡಕ್ಟ್ ಅನ್ನ ಮಾರಾಟ ಮಾಡಲಿಕ್ಕೆ ಅನುಮತಿ ಸಿಕ್ಕಿದೆ ಅಥವಾ ಸರ್ಟಿಫಿಕೇಶನ್. ಸೊ ಆ ಕಾರಣಕ್ಕಾಗಿ ಇವತ್ತು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. Next H D F C life insurance ಅಲ್ಲಿ ನೋಡಬಹುದು ಇವತ್ತು ಐದು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಅದರ ನಂತರ ಇನ್ನೊಂದು insurance company I C I C I Lombard ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಆಲ್ಮೋಸ್ಟ್ ಐದು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಎಸ್ಪೆಷಲಿ ಈ ಇನ್ಶೂರೆನ್ಸ್ ಸ್ಟಾಕ್ಗಳ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಒಂದು ನ್ಯೂಸ್. ಅದೇನಂತಂದ್ರೆ ಸರ್ಕಾರ next G S T council ಅಲ್ಲಿ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂತ ಜಿ ಎಸ್ ಟಿ ನ ರೆಡ್ಯೂಸ್ ಮಾಡಬಹುದು ಅನ್ನುವಂತ ನ್ಯೂಸ್ ಬಂದಿದೆ. ಆ ನ್ಯೂಸ್ ನ ಕಾರಣಕ್ಕೆ ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗಂತ ಎಲ್ಲ ಕಂಪನಿಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಅಂತಲ್ಲ, ಮೇಜರ್ ಆಗಿರುವಂತಹ ಕಂಪನಿಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ನೋಡೋಣ ಇದು ಎಷ್ಟು ಮಟ್ಟಿಗೆ ನಿಜ ಆಗುತ್ತೆ ಅಂತ. In case G S T reduce ಆದ್ರೆ ಅಬ್ವಿಯಸ್ಲಿ ಅದು ಕಂಪನಿಗಳಿಗೂ ಪಾಸಿಟಿವ್ ಪಾಯಿಂಟ್, ಜೊತೆಗೆ ಕಸ್ಟಮರ್ಸ್ಗೂ ಕೂಡ ಪಾಸಿಟಿವ್ ಪಾಯಿಂಟ್. ಸ್ವಲ್ಪ ಪ್ರೀಮಿಯಂ ಕಡಿಮೆ ಆಗುತ್ತೆ. ಸೊ ಪ್ರೀಮಿಯಂ ಕಡಿಮೆ ಆದಾಗ ಜಾಸ್ತಿ ಜನ ಇನ್ಶೂರೆನ್ಸ್ ಆಪ್ಟ್ ಮಾಡಬಹುದು ಅನ್ನುವಂತ ಒಪಿನಿಯನ್ ಕೂಡ ಇರುತ್ತೆ. ಸೊ ಹಾಗಾಗಿನೇ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ ಕ್ಯಾಮ್ಸ್. ಕ್ಯಾಮ್ಸ್ ಅಲ್ಲಿ ಇವತ್ತು around two percent positive performance ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ನಂಬರ್ಸ್. ಸೊ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ, ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇನ್ಕಮ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಎಬಿಟಾದಲ್ಲೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನೆಟ್ ಪ್ರಾಫಿಟ್ ಆಗ್ಬೋದು, ಈವನ್ ಮಾರ್ಜಿನ್ಸ್ ಎಲ್ಲ ಕಡೆ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸಿದೆ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಳ್ಳೆ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಸೊ ಹಾಗೆ in case last five years performance ಅನ್ನು ನೋಡಿದ್ರೆ ಒನ್ ಟ್ವೆಂಟಿ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಸೊ ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು up to twenty twenty one September ವರೆಗೂ. ಅದರ ನಂತರ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು ನೋಡಬಹುದು. Almost forty five percent down ಆಯಿತು. ಅದರ ನಂತರ ಈಗ ಸ್ವಲ್ಪ ರಿಕವರಿ ಮಾಡಿದೆ. So around twenty one percent ಈಗಲೂ ಕೂಡ ಡೌನ್ ಇದೆ. ಬಟ್ ಒಳ್ಳೆ ಕಂಪನಿ, ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿಗೆ ಕೆಲವೊಂದು ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುವಂತ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು computerise management services. Next Trident. Trident ಅಲ್ಲಿ ಇವತ್ತು ನೋಡಬಹುದು ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಪ್ರಮುಖ ಕಾರಣ ಕಂಪನಿಯ ನಂಬರ್ಸ್. ಕಂಪನಿಯ ನಂಬರ್ಸ್ ಅಲ್ಲಿ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ.
ಬಟ್ ರೆವಿನ್ಯೂನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ರೆವಿನ್ಯೂನಲ್ಲಿ ಟ್ವೆಲ್ ಪರ್ಸೆಂಟ್ ಅಪ್ ಆಗಿದೆ, ಬಟ್ ಪ್ರಾಫಿಟ್ ಅಲ್ಲಿ ಟ್ವೆಂಟಿ ಫೋರ್ ಪರ್ಸೆಂಟ್ ಡೌನ್ ಆಗಿದೆ. ಸೊ ಆ ಕಾರಣದಿಂದ ಇವತ್ತು ಸ್ಟಾಕ್ ಅಲ್ಲೂ ಕೂಡ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ಇನ್ವೆಸ್ಟ್ ಮಾಡಿರೋರು, ಇಂಟ್ರೆಸ್ಟ್ ಇರೋರು ಕಂಪನಿಯ ಡೀಟೇಲ್ ನಂಬರ್ ಅನ್ನು ಸ್ಟಡಿ ಮಾಡಬಹುದು, ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಇಪ್ಪತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು ನಲವತ್ತು ಪರ್ಸೆಂಟ್. ಸಿಕ್ಸ್ ಮಂತ್ಸ್ ಅಲ್ಲಿ ಅನ್ನೋದಕ್ಕಿಂತ ಲಾಸ್ಟ್ ನೋಡಬಹುದು ಡಿಸೆಂಬರ್ ಇಂದ ಜನವರಿ ನೈನ್ತ್ ಟ್ವೆಂಟಿ ಏಟ್ ಡಿಸೆಂಬರ್ ಇಂದ ಒಂದು ಟೆನ್ ಡೇಸ್ ಅಲ್ಲಿ ಅರೌಂಡ್ ಫಾರ್ಟಿ ಪರ್ಸೆಂಟ್ ಜಂಪ್ ಆಗಿತ್ತು ಸ್ಟಾಕ್. ಈಗ ಸ್ವಲ್ಪ ಡೌನ್ ಕೂಡ ಆಗಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದು ಕೂಡ ಅಷ್ಟೇ ರಿಸ್ಕಿ ಸ್ಟಾಕ್, ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋದು ನೀವು ಸ್ಟಡಿ ಮಾಡಿ ಕನ್ಸಿಡರ್ ಮಾಡಬಹುದು. ಈ ಕಂಪನಿ ಕೂಡ ನೋಡಬಹುದು ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕೂಡ ಡೌನ್ ಇದೆ, ಈಗಲೂ ಕೂಡ ಮೂವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಇದೆ. ಹಾಗೆ ನಾವು ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಜೆ ಕೆ ಟೈರ್ ಇಂಡಸ್ಟ್ರೀಸ್ ಇವತ್ತು ಮೂರು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಇವತ್ತು ಕಂಪನಿಯ ರಿಸಲ್ಟ್ ಬಂದಿದೆ. Result year on year compare ಮಾಡಿದ್ರೆ ಚೆನ್ನಾಗೇ ಇದೆ ನಂಬರ್ಸ್ ಅಂತ ಬಿಗ್ ಡಿಫರೆನ್ಸ್ ಏನಾಗಿಲ್ಲ, ಪಾಸಿಟಿವ್ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. May be quarter on quarter ಏನಾದರೂ ಸ್ಲೈಟ್ಲಿ ಡೌನ್ ಇರ್ಬೋದು. ನಾನು ಹೈಲೈಟ್ಸ್ ಅನ್ನ ನೋಡಿದೆ. ಕಂಪನಿಯ performance year on year compare ಮಾಡಿದ್ರೆ ಆಲ್ಮೋಸ್ಟ್ ಡಬಲ್ ಹತ್ತತ್ರನೇ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ರೆವಿನ್ಯೂ ನಲ್ಲಿ, ಪ್ರಾಫಿಟ್ ಅಲ್ಲಿ, ಹಾಗೆ ಮಾರ್ಜಿನ್ ಅಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ಇದಕ್ಕಾಗಿ ಹೆದರ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಒಂದ್ಸಲ ಕ್ವಾರ್ಟರ್ಲಿ ನಂಬರ್ಸ್ ಅನ್ನು ಕೂಡ ಚೆಕ್ ಮಾಡಿ ಏನಾದ್ರು ಡೌನ್ ಇದೆಯಾ ಅಂತ. ಡೌನ್ ಇದ್ರೂ ಕೂಡ ವರಿ ಮಾಡ್ಕೊಳ್ಳೋ ಅಂತ ನಂಬರ್ಸ್ ಏನಲ್ಲ. ಸೊ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. ಇಂಟ್ರೆಸ್ಟ್ ಇರೋರು, ಇನ್ವೆಸ್ಟ್ ಮಾಡಿರೋರು ಡೀಟೇಲ್ ನಂಬರ್ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಗೋದ್ರೇಜ್ ಪ್ರಾಪರ್ಟೀಸ್ ಇವತ್ತು ಒನ್ ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಕಂಪನಿಯ ರಿಸಲ್ಟ್ ಕೂಡ ಇವತ್ತು ಡ್ಯೂರಿಂಗ್ the market announce ಆಗಿದೆ. ರಿಸಲ್ಟ್ ಚೆನ್ನಾಗಿದೆ, ಸ್ಟಿಲ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ, ಒಳ್ಳೆ ಕಂಪನಿಗಳು ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಕೆಲವು ಸಲ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಕ್ ಆಗದೆ ಇರ್ಬೋದು, ಅಂತ ಸಮಯದಲ್ಲಿ immediately short term profit book ಮಾಡ್ತಾರೆ. ಹಾಗಾಗಿ ಡೌನ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರುತ್ತೆ. ಅದಕ್ಕಾಗಿ ಹೆದರ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ, ಆರಾಮಾಗಿ ಕಂಟಿನ್ಯೂ ಮಾಡಬಹುದು. Next N B C C. ಇವತ್ತು ಎನ್ ಬಿ ಸಿ ಸಿ ನಲ್ಲಿ ನೋಡಬಹುದು ಐದು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ stock. In case last one month performance ಅನ್ನು ನೋಡಿದ್ರೆ ಏಯ್ಟಿ ಫೈವ್ ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಮಂತ್ ಅಲ್ಲಿ ಎಂಬತ್ತೈದು ಪರ್ಸೆಂಟ್ ಪಾಸಿಟಿವ್ ಕೊಟ್ಟಂತ ಸ್ಟಾಕ್ ಐದು ಪರ್ಸೆಂಟ್ ಏನು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಕೂಡ ಕರೆಕ್ಷನ್ ಆಗ್ಬೋದು. ಅದು ಮಾರ್ಕೆಟ್ ಅಲ್ಲಿ ಕಾಮನ್ ಆಗಿ ನಡೆಯುವಂತದ್ದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಸ್ವಲ್ಪ ಡೌನ್ ಆದೇ ಆಗುತ್ತೆ. ಸೊ ಅದೇ ರೀತಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ನೀವು ಜಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ನೋಡಬಹುದು ಇವತ್ತಿನ ಐದು ಪರ್ಸೆಂಟ್ ಡೌನ್ ಫಾಲ್ ನ ನಂತರ ಕೂಡ ಟ್ವೆಂಟಿ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಎಸ್ಪೆಷಲಿ ಬಜೆಟ್ ನ ನಂತರ ಕೂಡ ಈ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಸೊ ಈಗ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಬಂದಿದೆ, ಹಾಗಾಗಿ ಡೌನ್ ಆಗಿದೆ. ಅದಕ್ಕಾಗಿ ಹೆದರ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.